ಹ್ಮ್ ಕೇಳಿಸ್ತಾನೆ ನಿಮ್ಮಪ್ಪ ಹೇಳಿದ್ದ? ನಿಮಗ ಇಲ್ಲಿರಕ್ ತೊಂದ್ರೆ ಆಗುತ್ತ. ನೀನು ನಿನ್ನ ಮಕ್ಕಳು ಎಲ್ಲಾರು ಹೋಗಿ ಆ ಮನೆಗಿರ್ರಿ. ಮತ್ತ ನೀನು ನಿಮ್ಮಣ್ಣ ಇಬ್ರು ತಂದು ನಮಗ್ ಪಾಲ್ ಬೇಕಂತಂದು ಸ್ಟೇ ತಂದು ಕೂತಿದ್ರಲ್ಲ, ಈಗ ಅಲ್ಲೇ ಹೋಗಿ ನೀವಷ್ಟೇ ಮಾಡ್ರಿ. ಕರ್ಕೊಂಡು ಹೋಗು ಪಾಪ, ಯಾಕೆ ನಿಮಗ್ ತೊಂದ್ರಿ?
ಅವ್ವ ಹಂಗೇನಿಲ್ಲವ, ನಮಗೆ ನಮ್ಮ ನಮ್ದೆಲ್ಲ ನಮಗೆ ಬುದ್ಧಿ ಬಂದೈತೆ ನಮಗೆ. ನಾವೇನು ಅದನ್ನು ಹಂಗೆ ಮಾಡೋದಿಲ್ಲ ತಗೋ, ಆ, ಬೇಡ, ಆ, ಜೊತೆಗೆ ಇರ್ತೀವಿ.
ಏನಪ್ಪ ಮತ್ತೆ ಈಗ ಜೊತೆಗಿರ್ಬೇಕು, ಆಮೇಲೆ ಮತ್ತೆ ನಿನ್ ಹೆಂಡತಿ ಮಾವಂತ ನೋಡ್ಲಾರ್ದ ಅತ್ತೆ ಅಂತ ನೋಡ್ಲಾರ್ದ ಬಾಯಿ ಬಂದಾಗ ಮಾತಾಡ್ಬೇಕು. ಅದು ಯಾಕ? ಮೊದ್ಲು ನೀನು ನಿನ್ ಹೆಂಡತಿ ನಿನ್ನ ಮಕ್ಕಳು ಚಂದ ಇರ್ಬೇಕಂತಂದು ಮೊದ್ಲಿಂದಾನು ಆಸೆ ಐತಾ ನಿನಗ? ಈಗ ಅದಕ್ಕ ದೇವ್ರು ನಿಮಗೆಲ್ಲದಕ್ಕೂ ಕೂಡಿಸ್ಕೊಟ್ಟಾನ. ಸುಮ್ಮನೆ ನೀನು ನಿನ್ನ ಮಕ್ಕಳು ನಿನ್ನ ಹೆಂಡತಿ ಆ ಮನ್ಯಾಗಿರ್ರಿ, ನಿಮ್ ನೀವು ನೋಡ್ಕೋರಿ, ನಮ್ ನಾವು ನೋಡ್ಕೋತೀವಿ. ನಾವೇನು ಆ ಮನೆಗೆ ಬರೋದಿಲ್ಲಪ್ಪ, ನಮ್ಗಿದು ಕರೆಕ್ಟ್ ಐತಿ ಮನಿ, ನೆಮ್ಮದಿ ಐತಿ, ತಿನ್ನಾಕೈತಿ, ಉಣ್ಣಾಕೈತಿ. ಆಮೇಲೆ ನನ್ನ ಸೊಸಿನೂ ಈಗ ಅದು ಪ್ರತಿಭಾ ಬಸರೈತಾ, ಅದಕ್ಕೂ ಹುಯ್ಯನ ದೊಡ್ಡ ಮನೆ ಕೆಲಸ ಮಾಡೋದಾಗೋದಿಲ್ಲ. ಇದು ಬೇಸ್ ಐತಿ ಇದು ನಮ್ಗೆ ಹಾತಾಗ. ನಾವಿಬ್ಬರು ಗಂಡ ಐತಿ, ಅವರಿಬ್ಬರು ಗಂಡ ಐತಿ, ನಾಳೆ ಒಂದು ಕೂಸು ಆತಕ್ಕಿದ್ದು ಹಡ್ಕೊಂಡ್ ಬಂದ್ಮ್ಯಾಗ ಮಗುದು ಇನ್ನ ನಾಲ್ಕು ವರ್ಷ ನಾಲ್ಕೈದು ವರ್ಷ ಸಾಲಿ ಇಲ್ಲ, ಅವ ಬೇಕಾ ಸಾಲಿ ಹಾಕೊಂಬಂದಾಗ ವಿಚಾರ ಮಾಡೋನು. ಮತ್ತೆ ಈಗ ಅಂಕ್ರು ಎಲ್ಲ ಹೈವೇದಾಗನು ಹೈವೇ ಹೈವೇಗ ಒಂದೊಂದು ಸಾಲ ಆಗ್ಯಾವ. ಆಟನಟ್ಲೆ ನಮ್ದು ಹೊಲ ಹಚ್ಚಿ ಆದ್ರ ಒಂದು ಸಾಲ ಆತಂದ್ರ ಮುಗೀತಲ್ಲ.
ಹ್ಮ್, ಆಗ್ಲವ ಆಗಲಿ, ನಾನಂತರೂ ಹೋಗಲ್ಲ, ನಿಮ್ಮ ಜೊತೆಗೆ ಇರ್ತೀನಿ. ಮೊದಲೆಲ್ಲ ಹೆಂಗಿತ್ತೋ ಹಂಗೆ ನಡ್ಕೊಂಡು ಹೋಗ್ಲಿ.
ಅತ್ತಿಯರ ನಾನು ಖರೇನ ಏನೋನಲ್ರಿ, ನಾನು ಏನ್ರ ಅಂದ್ನಂದ್ರ ನನ್ನ ನಾಲ್ಗೆ ಕೊಯ್ದು ನೀವು ಒಲೆಗೆ ಹಾಕಿಬಿಟ್ರಿ ಏನ್ರಿ? ಕರ್ರೆ ಒಂದು ಮಾತು ನನ್ನ ಬಾಯಾಗಿದ್ದ ಬರಲ್ರಿ, ಯಾರ ಮ್ಯಾಗ ಚಾಡಿ ಹೇಳಲ್ಲ, ಏನ್ ಅನ್ನಲ್ಲ, ಏನೇನೇನೇನು ಮಾಡಲ್ಲ. ನಾನಂತರೂ ಸುಮ್ಮನೆ ನೀವು ಏನು ಹೇಳ್ತೀರ ಅದನ್ನ ಕೇಳ್ಕೊಂಡು, ಅದ್ ನೀವು ಮಾವರು ಹೇಳಿದ್ ಕೇಳ್ಕೊಂಡು ನನ್ನ ಗಂಡ ಹೇಳಿದ್ ಕೇಳ್ಕೊಂಡು ಸುಮ್ಮನೆ ಇರ್ತೀನಿ ರೀ. ಕರೆ ಹೇಳ್ತೀನಿ ರೀ, ಕರೆ ಹೇಳ್ತೀನಿ. ನನ್ನ ಗಂಡ ಹೆಂಗಂತಾನ ಹಂಗ್ರಿ, ನೀವು ಹೆಂಗಂತೀರಿ ಹಂಗ. ಹ್ಞೂ ಅದ ಹಂಗ ನಂಬಿದ್ವವ ನಾವು ಎಷ್ಟು ವರ್ಷ. ಈಗ ಮನೆ ಮನೆ ನಿನ್ನ ಬಾಣ ಬಯಲಾಗಿರೋದು. ಈಗ ವಾಪಸ್ ಒಮ್ಮೆ ಬಯಲಾದ್ಮ್ಯಾಗನು ಮತ್ತೆ ನಿನ್ನನ್ನ ನಂಬಂದ್ರೆ ಹೆಂಗ್ ನಂಬಕು ನೋಡು. ಒಮ್ಮೆ ಹುಲಿ ಬಂತು ಅಂದ್ರೆ ಎಲ್ಲಾರು ಹೆದ್ರಿ ಮನ್ಯಾಗ ಕುಂದಿರ್ತಾರ. ತಿರ್ಗಾ ಮೃಗ ಹುಲಿ ಬಂತು ಹುಲಿ ಬಂತು ಅಂದ್ರೆ ವಜ್ಜಾಗತ್ತಲ್ಲ ಮಗ. ಅದಕ್ಕ ಒಳ್ಳೇಕೆ ಅಂತಂದು ಒಬ್ಬಿ ನಂಬಿದ್ವಿ, ಕೆಟ್ಟಕ್ಕೆ ಅಂತ ತೋರಿಸ್ದಿ. ಅಯ್ಯೋ ಅತ್ತಿಯರ, ನಾ ಕರೇನ ಮನಸ್ಸಿಂದ ಕೆಟ್ಟಕ್ಕೆ ಅಲ್ರಿ, ಏನ ಸಮಯ ಸಂದರ್ಭ ಹಂಗೆ ಮಾಡಿಸ್ಬಿಡ್ತು. ಯಾರೂ ಮನಸ್ಸಿಂದ ಕೆಟ್ಟರ ಆಗಿರಂಗಿಲ್ರಿ. ಏನ ಒಂದು ಆಸೆಗೆ ಬಿದ್ದು ನಾವು ನಾಲ್ಕು ಮಂದಿ ಹಿಂಗೆ ಚಂದಾಗ ಇರ್ಬೇಕನ್ನ ಆಸೆಗೆ ಬಿದ್ದು ಹಂಗೆ ಆತೋರಿ. ಹ್ಞೂ ಆತು, ಏನ ನಂಬಕ್ಕ ನಂಬ್ತೀವಿ. ನೋಡು ಏನು ಮಾಡ್ತೀರಿ. ಮತ್ತಿಲ್ಲಿ ಕ್ವಾಣಿ ಪಾಣಿ ಅಂತೂ ಇಲ್ಲ, ನಡೀತೈತಾ? ಹ್ಞೂ ಹಾಂ ಹಾಂ ನಡಿತೈತ್ರಿ ಅತ್ತಿಯರ, ನಡಿತೈತಿ. ಹೆಂಗ ಹೆಂಗ ಒಂದಿಟ್ಟು ಹೊಂದ್ಕೊಂಡು ಹೊಕ್ಕೀವಿ. ಹಾಂ ಹೋಗು, ಹುಡುಗರು ಕರ್ಕೊಂಡೋಗಿ ತಿನ್ನಕ್ಕೆ ಉಣ್ಣಕ್ಕೆ ಏನಾರ ಕೊಡು, ಕೈಕಾಲು ಮೋತಿ ತಕ್ಕೋ, ತಕ್ಕೊಂಡು ಅಡ್ಗೆ ಮನೆಗೆ ಹೋಗಿ ಚಂದಾಗ ಅಷ್ಟ್ರಿಗೂ ಚಾ ಮಾಡು. ಹೋಗು, ಬಡ ಬಡ ಚಾ ಕಿಡು. ಆಕಿ ದೇವ್ರ ಮುಂದೆ ದೀಪ ಹಚ್ತಾಳ, ನೀನು ಹೊರಗಿದ್ದವಳ ಕಸ ಅನ್ಕಂಬ ಹೋಗ್ ಬಡ ಬಡ. ಹ್ಞೂ ಹ್ಞೂ ರೀ ಹ್ಞೂ ರೀ ಅತ್ತಿಯರ, ಮೊದ್ಲು ಕಸ ಅನ್ಕೊಂಬಂಬಿಡ್ಲೇನ್ರಿ, ಆಮೇಲೆ ಚಾ ಕಿಡ್ಲೇನ್ರಿ? ನೇಟ್ ಹೇಳ್ತೀನಿ, ಆಟ ಮಾಡು, ಮೊದ್ಲು ಚಾ ಕಿಡು. ಎಲ್ಲಾರದು ಚಾದ ಹೊತ್ತಾಗೈತಿ, ಚಾ ಕುಡಿಬೇಕಂತ ನಿಂತಿರ್ತಾರ, ನಡಿ ಮೊದ್ಲು. ಹ್ಞೂ ಆತ್ರಿ.
ದೊಡಮ್ಮ, ನೀವು ಅವು ಡ್ರೈ ಫ್ರೂಟ್ಸ್ ಉಂಡಿ ಮಾಡ್ತೀರಲ್ಲ, ಅದಾವನು ನಂಗೆ ಕೊಡು ಬಾ ದೊಡಮ್ಮ. ನಂಗೂ ಬೇಕು. ಬರ್ರಿ ಇಬ್ರು ಬರ್ರಿ, ಅಡಿಗೆ ಮನೆಗೆ ಹೋಗೋಣ. ಅಡಿಗೆ ಮನೆಗೆ ಇರ್ತಾವ, ಇಬ್ರು ಬರ್ರಿ ಹೋಗೋಣ ಬರ್ರಿ.
ಯವ್ವ, ನಾ ಒಂದಿಟ್ಟು ಹೊಲದ ಕಡೆ ಹೋಗ್ಬರ್ತೀನಿ ಬೆ.
ಅಯ್ಯ ನಿನ್ನ ಅಲ್ಲಿ ಚಾ ಕಡೆ ಕೇಳಕತ್ತೀನಿ, ಮತ್ತೇನೈತ್ಲ ಹೊಲದ ಕಡೆ ಹೋಗಂತದ್ದು? ಬ್ಯಾಡ ಬಿಡು, ಇವತ್ತೇನು ಹೊಲ ಕಡೆ ಹೋಗೋದ್ ಬೇಕಾಗಿಲ್ಲ, ಇವತ್ತೊಂದಿನ ಮನೆಯಾಗಿರು.
ಹಂಗಲ್ಲ, ನಾಳೆ ಮತ್ತೆ ಏನು ಮಾಡ್ಬೇಕು ಹೊಲ್ದಾಗಿನೂ ಬಾಳೆ ಬದುಕು ಮಾಡೋದನ್ನ ಮತ್ತೆ ತಯಾರಿ ಮಾಡೋಣ ಏನ ನಿನ್ನ ಮುಂದೆ ಹಿಂಗ ಊದಕ್ ಕುಂತ್ ಬಿಡೋಣ. ನಡಿಲ, ಆಕಿದಂಗೆ ಕೇಳಿದ್ದಿ ನೋಡ. ಚಾಕಿಡು, ಕಿತ್ಲಿಗೆ ಸೋಸಿಡು, ಬಂದು ನಾವು ಬಿಸಿ ಮಾಡ್ಕೊಂಡು ಕುಡಿತೀವಿ. ನೀ ಬಿಸಿ ಮಾಡ್ಕೊಡುವಂತೆ ಅಂತ. ನಮ್ಮ ಕೆಲಸ ಬಕ್ಷ ಅದಾವು, ನೀವು ಈಗ ಮಾಡ್ಕೊಂಡು ಕುಡ್ರಿ.
ಅಲ್ರಿ ಏಟಟ್ಟಾಗತ್ತ ಚಾ ಮಾಡೋದು? ಬೇಕಂತ ಮಾಡ್ತಾರ ನೋಡಿ ಇವ್ರು. ಏನಾರ ಮಾಡಿ ಹೊರತ್ತಾಗ ಯಾರ ಸಂಬಂಧ ಹೊಡ್ಕೋಬೇಕು ತಲಿ. ಒಂದ್ ಕೆಲಸ ಮಾಡ್ರಿ, ಆ ಹುಡುಗರಿಗೆ ಒಂದಿವ್ಸ ಹಾಲು ಹಾಕೊಡು, ನೀವಿಬ್ರು ಚಾ ಮಾಡ್ಕೊಂಡ್ ಕುಡುದು, ನಮ್ಮಿಬ್ರಿಗೂ ಚಾ ಕೊಡ್ರಿ. ನಾ ಕುಡಿಯನ್ನ, ಆಮೇಲೆ ಅವ್ರಿಬ್ರು ಬಂದ್ಮ್ಯಾಗ ಬಿಸಿ ಬಿಸಿ ಇದು ಮಾಡ್ಕೊಡುನಂತ. ತಂಡ್ಯಾಗ ಹೋಗಿ ಬಂದಿರ್ತಾರ, ಮತ್ತೆ ಚಾ ಅಂತಾರ, ತಿರ್ಗಾ ಮುರ್ಗಾ ಚಾ ಕುಡಿಯಕ್ಕೂ ಒಲ್ಲೆ ಅಂತಾರ. ನಾತು ಹೋಗೋ, ಬಡ ಬಡ ಮಾಡೋದ್ ಮಾಡ, ನಿಂದ್ರ ಬಡ ಹಂಗ. ನಾನು ಒಂದಿಟ್ಟು ಹಿಂಗ ಹೋಗಿ ಅಡ್ಡಾಡ್ಕೊಂಡು ಬರ್ತೀನಿ. ರೀ ಏನ್ರಿ ಏನ್ ಬೇಕಂತ ಮಾಡ್ತೀರೇನ? ಕ್ವಾಣಿಲ್ಲ, ಹೆಂಗ ಕ್ವಾಣಿಲ್ದ ಇರೋದು? ಅವು ಬಟ್ಟೆ ಬರಿಯಾರ ಎಲ್ಲಿ ಇಟ್ಕೋಬೇಕು? ಆ ಏನ ಏನ ನೀವುನು ಅವರು ಹೇಳಿದ್ರೆ ಹ್ಞೂ ಅಂದ್ಬಿಟ್ರು. ಅಲ್ಲ, ನಿಮ್ಮವ್ವ ನಿಮ್ಮಪ್ಪ ಎಲ್ಲರ ಮುಖ ಓದೋದಿಲ್ಲ.
ಈಗ ಮೊದ್ಲು ಮನ್ಯಾಗ ಹೊಕ್ಕಣ ನೋಡು, ಆಮೇಲೆ ನೀ ಕಂಡೀಷನ್ ಮಾಡುವಂತೆ ಅಂತ. ಮೊದ್ಲಿನ ನಂಗೆ ಕಂಡೀಷನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಈಗ ಹೆಂಗೆ ಸ್ವಚ್ಛ ಮಕ್ಕ ಕೊಡ್ದಂಗೆ ಏನಂದ ಅಪ್ಲಿಕೇಶನ್ ಇಲ್ಲ. ನಿಮ್ ನೀವು ನೋಡ್ಕೋರಿ, ಆ ಮನೆ ಬಾಳೆ ಮಾಡ್ರಿ, ನೀವು ಹಾಕಿದ್ದೆಲ್ಲ ನೀನು ಕೇಸ್ ನನ್ನ ಮ್ಯಾಗ ಅಂತಂದು ಹೆಂಗೆ ಹೇಳಿದ ಅದರ ಖಬರ್ ಐತೆ ಇಲ್ಲ ನಿನಗೆ? ಒಂದಿಟ್ಟು ಸುಮ್ಮನಿರು. ಕಳ್ಕೊಂಡಿರೋ ನಂಬಿಕೆ ನಾವು ವಾಪಸ್ ಪಡ್ಕೋಬೇಕಂದ್ರೆ ಎಷ್ಟು ಕಷ್ಟ ಐತೆ ಅಂತ ನನಗೆ ಗೊತ್ತೈತಿ. ಬಂದ್ಲಿಕ್ಕೆ ರೂಮ್ ಅಂತ ರೂಮ್ ತಂಡ್ಯಾಗ ಹುಡುಗರು ಮಕ್ಕಳದ್ ನೋಡಿ ಅವರ ನಮ್ಗೆ ಕ್ವಾಣಿ ಬಿಟ್ಟು ಕೊಡ್ತಾರ ನೋಡುವಂತೆ ಅಂತ. ತಲೆ ಕೆಚ್ಚಬೇಡ. ನಾನು ನಂದು ಯೋಚನೆ ಮಾಡಕತ್ತೀನಿ. ಒಂದೀಟು ಅಪ್ಪ ಬಾಲೆ ಹೊಲಕ್ಕೆ ಹೋಗೋಣ ನಾನು ಕರ್ದನ ಬಾ ಅಂತಂದು ಹೆಂಗೆ ಪ್ರಸಾದಿ ಕರ್ಕೊಂಡು ಹೋದ್ ನೋಡು. ಮೊದ್ಲು ಕರ್ಕೊಂಡು ಹೋಗಿದ್ದಾನ, ಹೊಲದ ಹತ್ತಾಗ ಬಿಡ್ಕೊಂತಿದ್ದಿಲ್ಲ, ಹಂಗೆ ನಾನು ಅಪ್ಪನ ತಲೆ ತುಂಬಿದ್ದೆ. ಈಗ ಬಗಲಾಗ ಹೊಕ್ಕೋಣ ನೀವು ಪ್ರಸಾದಿ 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 ಅಂತಂದು ನಾನು ನನಗಾಗೈತಿ ನೋಡು. ನಾಲ್ಕು ಬಿಲ್ಲಿ ಕೂಡ್ಸಿಟ್ಟಿದ್ದೆ ನಿಮ್ಮ ಅಣ್ಣ ನಿಮ್ಮ ಅಣ್ಣನ ಹೆಣಕ್ಕೆ ಹಾಕಿ ಬಂದೀನಿ. ಮತ್ತೆ ನನಗೆ ಇಲ್ಲಿ ಮಾತಾಡೋಕೆ ಬರ್ತಾಳೆ ಈಗೀಗ ಸಪ್ರೇಟ್ ರೂಮ್ ಬೇಕಂತ. ಸಪ್ರೇಟ್ ರೂಮ್ ಎಲ್ಲಿಂದ ತರಲಿ? ಅಲ್ಲಿ ಹೋಗಿರು ನಾನು ಹೊಟ್ಟಿಗೆ ಏನು ತಿಂತಿದ್ದಿ? ಅಲ್ಲಿ ಹೋಗಿದ್ರ ಬೇಕಲ್ಲ. ಎಲ್ಲಾನು ಪ್ರತಿಯೊಂದನ್ನು ಎಲ್ಲ ಬರೆದು ಮಾಡಿ ಪೊಲೀಸ್ ಸ್ಟೇಷನ್ಗೆ ಇಟ್ಟು ಬಂದಿದ್ವಲ್ಲ, ನೆನಪೈತೆ ಇಲ್ಲ? ಮತ್ತೆ ಬಂದಾಳೆ ಇಲ್ಲಿ. ಅದನ್ನು ಓಟು ಬಿಡ್ಸ್ಕೊಂಬರ್ಬೇಕು ಹೋಗಿ. ಇನ್ನು ಒಂದು ರೂಪಾಯಿನೂ ಕೊಡೋದಿಲ್ಲ ಅಪ್ಪ ನನ್ನ ಕೈಯಾಗ.
ಏನೋ ಈ ಈ ತಂಡಿಗಾಲದಾಗ ಕ್ವಾಣಿಲ್ದ ಏನು ಚಾಪೆ ಹಸ್ಕೊಂಡು ಗಾದಿ ಹಸ್ಕೊಂಡು ಇಲ್ಲಿ ಮಕ್ಕೊಳಕ್ಕಾಗತ್ತ? ಆ ಗಾದಿ ಪಾದರ ಅದಾವ ಇಲ್ಲ, ಎಲ್ಲಾನು ಅಲ್ಲೇ ಬಿಟ್ಟು ಬಂದಂಗೆ ಆಗ್ಯಾರ. ಆತು, ಈ ಮ್ಯಾಟ್ ಮ್ಯಾಗನ ಹ್ಞೂ ಇರವು ನಾವು ಒಂದು ನಮ್ಮತ್ತೆ ಒಂದು ಸೀರೆ ಕೊಡ್ತಾಳ, ಅದನ್ನ ಹೊಚ್ಕೊಂಡು ಮಕ್ಕೊಳಣ. ಹ್ಞೂ ಗೊತ್ತಾಗತ್ತ. ಹ್ಞೂ ಹಂಗ ಮಾಡ್ತೀನಿ, ಹುಡುಗರನ್ನ ನೆಲಕ್ಕೆ ಮಲಗಿಸ್ತೀನಲ್ಲ, ಅವಾಗ ಅತ್ತಿಯಾರು ಹಾಂ ಬಹುಶಃ ಅವ್ರದ್ದು ಬಿಟ್ಟು ಕೊಡ್ಬೋದು ಕ್ವಾಣಿನ. ಇಲ್ಲ ಅಂದ್ರೆ ಎಲ್ಲರೂ ಅದ ಹಂಗಾರು ಮಾಡ್ಬೋದಲ್ರಿ. ನಿಮ್ಮಪ್ಪ ನಿಮ್ಮವ್ವ ಇನ್ನು ಮೂರು ನಾಲ್ಕು ವರ್ಷ ಹೋಗಲ್ಲ ಅಂತಂದು ಬೇಕಂತ ಮಾತಾಡ್ತಾರ ನೋಡ, ಬೇಕಂತ ಮಾಡಕತ್ತಾರ ನಿಮ್ಮವ್ವ ನಿಮ್ಮಪ್ಪ, ಹಗರಿಲ್ಲ.
ಬೇಕಂತನೋ ಬ್ಯಾಡ ಅಂತನೋ ಗೊತ್ತಿಲ್ಲ ಆತ. ಈಗಂಕೂ ಸುಮ್ಮನಿದ್ಬಿಡು. ಅವರ ಕಷ್ಟ ನೋಡೋಕ್ಕಾಲಾರ್ದ ನಮಗೆ ರೂಮ್ ಬಿಟ್ಟು ಕೊಡ್ತಾರ ಒಂದು, ಇಲ್ಲ ಅಷ್ಟ್ರು ಅಲ್ಲಿ ಹೋಗೋಣ ನಡ್ರಿ ಅಂತಾರ ಒಂದು. ನೋಡೋಣ ಹೆಂಗಾರ ಮಾಡ್ತಾರೆ. ಇಲ್ಲ ಅಂದ್ರೆ ಒಂದು ಮತ್ತು ಅವ್ರಂತ್ರ ನಮ್ಮವಂತ್ರು ಇಲ್ಲೇ ದಿವಾನ್ ಮ್ಯಾಗ ಮಕ್ಕೊಂಡು ಆಕಿಗೆ ರೂಢಿ ಜಾಸ್ತಿ ದಿವಾನ್ ಮ್ಯಾಗ ಮಕ್ಕೋತಾಳ. ಅಪ್ಪ ಮತ್ತು ತೋಟದ ಮನೆಯಾಗ ಹೋಗಿ ಮಕ್ಕೋತಾನಲ್ಲ. ಅಯ್ಯ, ಇದ ತೋಟದ ಮನೆ ಅಲ್ಲ. ಹ್ಞೂ
ಹ್ಞೂ ನಾನು ಅದ ಹೇಳಕತ್ತಿರೋದು. ಇಲ್ಲೊಂದು ದಿವಾನ್ ತಂದು ಹಾಕಿದ್ರು ತೋಟದ ಮನೆ ಇದ ಅಲ್ಲ, ತೋಟದಾಗ ಮಕ್ಕೊಳೋದು ಇದ. ಎಲ್ಲಾನು ಬೇಕಂತಾನೆ ಮಾಡ್ತಾರೆ.
ಆತಾತು, ಹೆಂಗ ಮಾಡೋಣ? ನಾನು ಅಪ್ಪನಿಂದ ಹೋಗ್ತೀನಿ ಹೊಲಕ್ಕೆ. ಸರಿ, ನನಗೆ ಹೆಂಗಸ್ರಂಗ ಮನ್ಯಾಗ ಕುಂತ್ರ ಆಗೋದಿಲ್ಲ. ಸಕ ಸಕ ಮೊದ್ಲಿಂದ ನಾನು ಹೊರಗೆ ಓಡಾಡಿ ರೂಢಿ ನನಗೆ.
ಮತ್ತು ನಿಮಗೆ ಸಪ್ರೇಟಾಗಿ ಹೇಳ್ಬೇಕ, ನಿಮ್ಮವ್ವ ಬರ್ಬೇಕನ ಅದಕ್ಕೂ ಬೈಯಕ ಚಾ ಕುಡ್ಕೊಂಡು ಹೋಗಂತ್ರಿ ತಡೀರಿ, ಚಾ ಕೆಟ್ಟ ಬರ್ತೇನೆ ಹೋಗಿ.
ಯಪ್ಪ, ನಿನ್ನ ಕೈಯನ್ ಚಾನ ಬೇಡ, ಬೇಕಾಗಿಲ್ಲ ತೋ. ಈಗ ಹಿಂದಗಡ್ಸೆ ಬಂದಂದ್ರೆ ಅತ್ತಿಗೆ ಬಿಟ್ಟಿರ್ತಾರ, ಅವ ಕುಡಿಯನಂತ. ನಾನೀಗ ಒಲ್ತೋ, ನಂಗೆ ಚಾನ ಬೇಕಾಗಿಲ್ಲ, ಅಪ್ಪನಿಂದ ಹೊಕ್ಕಿನಿ.
ಯಪ್ಪ, ಇಷ್ಟು ವರ್ಷ ಈ ಮನ್ಯಾಗದೀನಿ, ಒಂದಿಷ್ಟು ದಿನಕ್ಕೆ ಬೇರೆ ಕಡೆ ಹೋಗಿ ಈ ಮನೆಗೆ ಬಂದರೆ ಏನೋ ಎಲ್ಲ ಹೊಸಾದನ್ಸತ್ತ. ಹೆಂಗಪ್ಪ ಅಡುಗೆ ಮನೆ ಎಲ್ಲ ನಂದು ಅಂತ ತೊಗೊಂಡು ಮಾಡ್ಬೇಕು. ಈ ಸೊಸ್ತ್ಯಾರ್ದೊಂದು ಇದೊಂದು ಕಷ್ಟ ನೋಡು. ಇತ್ಲಾಗ ತವ್ರ ಮನೆಗೆ ಹೋದ್ರೆ ತವ್ರ ಮನೆಗೂ ಎಲ್ಲ ಹೊಸ ಥರ, ಎಲ್ಲಾನು ಹೊಸದಿರತ್ತ. ನಮ್ಮ ಮನೆ ಅಂತ ಅಲ್ಲೋಗಿ ಏನು ಮಾಡೋಕ್ಕೂ ಆಗಲ್ಲ. ಅಲ್ಲೊಂದು ಎರಡು ಮೂರು ದಿನ ಇದ್ದ ಮ್ಯಾಗನ ಅದು ನಮ್ಮ ಮನೆ ಅಂತ ನಮಗೆ ಫೀಲ್ ಆಗಿ ಹೊರಗ ಒಳಗ ಬರ್ಬೇಕು. ಅಣ್ಣನ ಹೆಂಡತಿ ತಮ್ಮನ ಹೆಂಡತಿ ಚಲೋ ಇದ್ರ ಹೆಂಗ ನಾವು ಮನೆ ಒಳಗ ಹೊರಗ ಎಲ್ಲ ರೂಮು ಕ್ವಾಣೆ ಅಡ್ಡಾಡ್ಬೋದು. ಚಲೋ ಇಲ್ಲಂದ್ರೆ ರಿಸ್ಟ್ರಿಕ್ಟೆಡ್, ಊಟ ಹಾಲು ಊಟ ಹಾಲು, ಊಟ ಮಾಡಕ್ಕೆ ಅಡ್ಗೆ ಮನೆ, ಕುತ್ಕೊಳಕ ಪಡ್ಸಾಲಿ, ಇಷ್ಟರದಾಗ ನಮ್ಮನ್ನ ಇಟ್ಟಿರ್ತಾರೆ. ಹ್ಞೂ ಇನ್ನು ಅಲ್ಲಿಂದ ಒಂದು ಹದಿನೈದು ಇಪ್ಪತ್ತು ದಿನ ಏನಾರ ಗಂಡ ತವ್ರ ಮನೆಗಿದ್ದು ಗಂಡ ಮನೆಗೆ ಬಂದ್ರೆ ಅತ್ತಿ ಹೊಸಬು, ನಾದ್ನಿ ಹೊಸಬ್ಳು, ನೆಗೆನ್ ಹೊಸಬ್ಳು, ಮನೆಗಿರೋದೆಲ್ಲ ಹೊಸಬ್ರು, ಹೊಸ ಜಾಗಕ್ಕೆ ಬಂದಿವೇನ, ಇಲ್ಲಿ ಹೆಂಗಪ್ಪ ಒಳಗೋಗಿ ಎಲ್ಲ ಇನಿಷಿಯೇಟ್ ತೊಗೊಂಡು ಮಾಡಬೇಕು ಅನ್ಸುತ್ತೆ. ಹಾಂ, ನಿಮಗೂ ಹಂಗೆ ಅನ್ಸುತ್ತೇನ? ನಂಗೆ ಹಂಗೆ ಅನಿಸ್ತಿತ್ತು. ಆದ್ರೆ ತವ್ರ ಮನೆಗೆ ಏನು ತೊಂದರೆ ಇರಲಿಲ್ಲ ನಂಗೆ, ಗಂಡ ಮನೆಗೆ ಹಂಗೆ ಅನಿಸ್ತಿತ್ತು. ಏನೋ ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ಬಂದು ಹೋದ್ರೆ ಎಲ್ಲ ಹೊಸಾದು, ಅಮ್ಮ ಏನು ಮಾಡಲಿ ಅಂತ ಕೇಳಬೇಕು, ಆ ಥರ ಒಂಥರ ಹೊಸ ಫೀಲ್. ನಿಮಗೆ ಹಿಂಗೆ ಅನ್ಸುತ್ತೆ ಹೇಳ್ರಿ. ಈ ಕೋಣೆಗೆ ಯಾರದಾರನ ಭಾಳ ಮಾಡಿ ಇದು ಸಣ್ಣದೈತಿ ಈ ಕೋಣೆ, ಇದ್ರಾಗ ಅತ್ತಿ ಮಾವರು ಇರ್ಬೇಕು, ಈ ಕೋಣೆಗ ಇದಿರ್ಬೇಕಿದು ಕರಿಮರಿ ದುರ್ಗಿ. ಈಗಂತೂ ಕುತ್ಕೊಳೋಣ, ಕುತ್ಕೊಂಡು ಯೋಚನೆ ಮಾಡೋಣ ಏನು ಮಾಡಬೇಕು ಏನು ಮಾಡಬಾರ್ದು ಅಂಥೇಳಿ. ಹ್ಞೂ ವಾಪಸ್ ಈ ಮನೆ ಆಡಳಿತ ಎಲ್ಲ ನನ್ನ ಕೈ ತಗೋಬೇಕು ಅಂದ್ರೆ ಅದಕ್ಕೆ ಬಹಳ ಟೈಮ್ ಹಿಡಿತೈತಿ. ನಂಬೋದಲ್ಲ, ನಾನು ಏನು ಹೇಳಿದ್ರು ನಂಬಲ್ಲ ನಮ್ಮತ್ತೀಗ. ಹ್ಞೂ ಮೊದಲು ನಂಬಿಕೆ ಕಳಿಸ್ಕೊಳ್ಳೋಣ, ಆಮೇಲೆ ಇನ್ನೊಂದು ಸರಿ ಈ ಸುಮಂಗ್ಲ ಏನು ಅಂತ ಹೇಳಿ ತೋರ್ಸೋಣ. ಅತ್ತೆ, ಯಾರು ನೀವು? ಅರೆ ಅಕ್ಕ, ಸುಮಿತ್ರಕ್ಕ, ನೀನಾ? ಆರಾಮದೀರಾ? ಇದೇನಿದು ಡ್ರೆಸ್ಸು, ಬ್ಯಾಗು ಡ್ರೆಸ್ಸು ಏನಿದು ಗೊತ್ತಾಗಲ್ದಲ್ಲ.
ನಾ ಆರಾಮದೀನಿ. ಆ, ನೀ ಆರಾಮದೀಯ ಸುಮಂಗ್ಲ? ಯಾವಾಗ ಬಂದ್ರಿ? ಮೊನ್ನೆ ಅತ್ತಿಯರ್ ಫೋನ್ ಮಾಡಿದಾಗ ಊರಾಗಿಲ್ಲ, ತವ್ರ ಮನೆಗೆ ಹೋಗ್ಯಾರ ಅಂದರು. ಎಲ್ಲರೂ ಆರಾಮದಾರ ಊರಾಗ? ಹ್ಞೂ ಅಕ್ಕ, ನಾ ಆರಾಮದೀನಿ. ನೀನು ಇಲ್ಲಿ ಹಿಂಗ ನಂಗಂಕ್ರು ಏನೂ ಗೊತ್ತಾಗಲ್ದ. ಮಾವರೇನ ಜಗಳ ಮಾಡ್ಯಾರ ನಿನ್ ಜೊತೆಗೆ ಅಂತಂದ್ರಪ್ಪ. ನೀನು ಮಾವರು ಒಂದಾದ್ರೇನ? ಅದು ಗಂಡ ಹೆಂಡತಿ ಅಂದ್ಮ್ಯಾಗ ಜಗಳ ಇದ್ದಿದ್ದ, ಬ್ಯಾಸ್ರ ಇದ್ದಿದ್ದ. ಅದು ಬಿಡು. ಅತ್ತಿಯರು ಮಾವರೆಲ್ಲದಾರ? ಪ್ರತಿಭಾ ಎಲ್ಲದಾಳ? ಹಾಂ, ಪ್ರತಿಭಕ್ಕ ಒಳಗ ಹುಡುಗರಿಗೆ ನಾಷ್ಟ ಮಾಡ್ಕೊಡಕತ್ತಾಳ. ಅತ್ತಿಯರು ಮಾವರಿಗೆ ಹೊರಗೆ ಹೋದ್ರು. ಫೋನ್ ಮಾಡ್ಲೇನ, ಬರ್ತಾರ? ಇಲ್ಲ, ಮ್, ನಾನು ಹಂಗ ಬಂದ್ಬಿಟ್ನಲ್ಲ, ಫೋನ್ ಮಾಡಬೇಕಿತ್ತು. ಇರ್ಲಿ ಬಿಡು, ನಾನೇ ಮಾಡ್ತೇನೆ, ಪರವಾಗಿಲ್ಲ. ನಾನು ಸಡನ್ನಾಗಿ ಪ್ಲ್ಯಾನ್ ಫಿಕ್ಸ್ ಆಯ್ತು, ಅದಕ್ಕೆ ನನ್ನ ಫ್ರೆಂಡ್ ಹೊರಗದಾರ. ಒಂದು ಸ್ವಲ್ಪ ನಾನು ಅಲ್ಲಿ ನಮ್ಮದು ಹೈವೇದೊಳಗೆ ಇದು ಐತಲ್ಲ, ಹೊಲ ಐತಲ್ಲ, ಅಲ್ಲಿ ಹೋಗ್ಬೇಕು ಅಂತ ಅನ್ಕೊಳಕತ್ತಿದ್ನ್ಯಾನ. ಅದಕ್ಕೆ ಹೊರಗೆ ನಿಂದ್ರಿಸಿದ್ದೆ ನನ್ನ ಫ್ರೆಂಡ್ನ.